ಗವಿಸಿದ್ಧ ಶ್ರೀ ಗವಿಸಿದ್ಧ ಜಯ ಜಯ ಸಿದ್ಧ ಗವಿಸಿದ್ದೇಶ್ವರ ಜಯ ಗವಿಸಿದ್ಧ ಶ್ರೀ ಗವಿಸಿದ್ಧ ಜಯ ಗವಿಸಿದ್ಧ ಶ್ರೀ ಗವಿಸಿದ್ಧ ಜಯ ಗವಿಸಿದ್ಧ ಶ್ರೀ ಗವಿಸಿದ್ಧ ಜಯ ಗವಿಸಿದ್ಧ ಶ್ರೀ ಗವಿಸಿದ್ಧ ಜಯ ಮಂಗಲಂ ಜಯ ನಮಃ. ಉರ್ವಾರುಕಮಿವ ಬಂಧನೋ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಶ್ರೀ ಗವಿಸಿದ್ದೇಶ್ವರ ಸ್ವಾಮಿ ದೇವತಾಭ್ಯೋ ನಮೋ ನಮಃ. ಭಸ್ಮಂ ಧಾರಯಾಮಿ, ಗಂಧಂ ಧಾರಯಾಮಿ, ಅಕ್ಷತಂ ಸಮರ್ಪಯಾಮಿ. ಯಶೋ ನಾಮರೂಪಾಭ್ಯಾಂ ಯಾ ದೇವಿ ಸರ್ವಮಂಗಳಾತಯೋ ಸಂಸ್ಮರಣಾರ್ಥಕಂ ಸಾಂ ಸರ್ವತೋ ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಗವಿಸಿದ್ದೇಶ್ವರ ಮಹಾರಾಜ್ ಕಿ ಜೈ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಬಳಸಿಡಿ ಮಂಗಲ ಮಂಗಲ ಶಾಂತ ಗವಿಸಿದ್ದೇಶಗೆ ಮಂಗಲ ಮಂಗಲ ಕೊಪ್ಪಳ ವಾಸಗೆ ಕೊಪ್ಪಳಪುರದಲ್ಲಿ ನೆಲೆಸಿದ ಯೋಗಿಯೇ ಬೇಡಿದ ವರಗಳ ಕೊಡುವ ಗುರವಿಗೆ ಬೇಡಿದ ವರಗಳ ಕೊಡುವ ಗುರವಿಗೆ ಮಂಗಲ ಮಂಗಲ ಶಾಂತ ಗವಿಸಿದ್ದೇಶಗೆ ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತಿ ಶಿವ ಹರ ಮಹಾದೇವ. ಎಲ್ಲರೂ ಎಲ್ಲೆಲ್ಲಿ ನಿಂತೀರಿ ಅಲ್ಲೆಲ್ಲ ಕುಂತ್ಕೊಂಡ್ಬಿಡ್ರಿ ದಯಮಾಡಿ. ಎಲ್ಲ ಸದ್ಭಕ್ತರು ಅಲ್ಲೇ ಕುತ್ಕೋಬೇಕಾಗಿ ವಿನಂತಿ. ಶಾಂತತೆಯಿಂದ ಕುತ್ಕೋಬೇಕು.
ಗವಿಸಿದ್ದೇಶನನ್ನ, ಗುರುನಾಥ ಶಿವಶಾಂತ ಶಿವಯೋಗಿಯನ್ನ ಹೃನ್ಮಂದಿರದಲ್ಲಿ ಸ್ಮರಿಸಿ ಈ ಗ್ರಾಮದ ಸಮಸ್ತ ಸದ್ಭಕ್ತವೃಂದವೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಈ ದೇಶದ ಒಬ್ಬ ಋಷಿ ಮನುಷ್ಯ ಹೆಂಗ ಬದುಕಬೇಕು ಅಂತ ಒಂದು ಚಿಂತನೆ ಮಾಡ್ತಾನೆ. ನಮ್ಮಂಥ ಸಾಮಾನ್ಯರಿಗೆ ನಮಗೇನು ಓದ್ಲಿಕ್ಕಾಗ್ತೈತಿ, ತಿಳ್ಕೊಳ್ಳಿಕ್ಕಾಗ್ತೈತೆ? ಒಬ್ಬ ಋಷಿ ಇಡೀ ತನ್ನ ಆಯುಷ್ಯವನ್ನ ಮನುಷ್ಯ ಹೆಂಗ ಜೀವನ ಕಟ್ಕೋಬೇಕು ಅನ್ನುವುದನ್ನು ಕುರಿತು ಒಂದು ಮಾತು ಬರೀತ. ಕುರ್ವನ್ನೇವೇಹ ಕರ್ಮಾಣಿ ಜಿಜೀವಿಷೇ ಶತಂ ಸಮ. ಮನುಷ್ಯ ವರ್ಷ ಅಲ್ಲ, 2 ವರ್ಷ ಅಲ್ಲ, 100 ವರ್ಷಗಳ ಕಾಲ ಬದುಕಬೇಕು. ಒಂದು 100 ವಸಂತಗಳ ಕಾಲ ಮನುಷ್ಯ ಬದುಕಬೇಕು. ಹೆಂಗ ಬದುಕಬೇಕು?
ಈಗ ಒಂದು ನಮ್ಮ ಮನೆ ಹಿತ್ತಲದೊಳಗೆ ಒಂದು ಬಳ್ಳಿ ಇರ್ತೈತಿ. ಆ ಬಳ್ಳಿಯೊಳಗೆ ಒಂದು ಹೂವು ಬೆಳೆದೈತಿ. ಹೂವ ಮನುಷ್ಯನಂಗೇನ್ರ 100 ವರ್ಷ ಬದುಕ್ತೈತೆ? ಎಷ್ಟು ವರ್ಷ ಬದುಕ್ತೈತಿ? ಬೆಳಿಗ್ಗೆ ಸೂರ್ಯೋದಯದೊಂದಿಗೆ ಅರಳಿ ಸೂರ್ಯಾಸ್ತದೊಂದಿಗೆ ಮಣ್ಣಲ್ಲಿ ಮಣ್ಣಾಗಿಬಿಡ್ತೈತಿ. ಅಂದ್ರ ಒಬ್ಬ ಮನುಷ್ಯ 100 ವರ್ಷ ಬದುಕ್ತಾನ. ಒಂದು ಹೂವ ಮನುಷ್ಯನಂಗ 100 ವರ್ಷ ಬದುಕಿಲ್ಲ, ಒಂದ ದಿವಸ ಬದುಕ್ತೈತಿ. ಹೂವ ಒಂದೇ ದಿವಸ ಬದುಕಿದ್ರು ಹೆಂಗ್ ಬದುಕ್ತೈತಿ ಅಂದ್ರ, ತನ್ನನ್ನು ನಿರ್ಮಾಣ ಮಾಡಿದ ದೇವರ ತಲೆ ಮೇಲೆ ಹೋಗಿ ಕುಂತು ತನ್ನ ಜೀವನವನ್ನ ಸಾರ್ಥಕ ಮಾಡ್ತೈತಿ. ಅಂದ್ರ ಹೂವ ಅಷ್ಟು ಚಲೋ ಬದುಕೈತದ. ಒಬ್ಬ ಮನುಷ್ಯ ದೇವ್ರ ಜಗಲಿ ಹತ್ರ ಹೋದ್ನಂತ. ಹೋಗಿ ಊದಿನ ಕಡ್ಡಿ ಕೇಳ್ದ, ಅಲ್ಲ ದೇವ್ರು ನಿನಗೆ ಯಾಕೆ ಜಗಲಿ ಮ್ಯಾಲ ಕುಂದರ್ಸ್ಕೊಂತಾನ, ತನ್ನ ಮಗ್ಲ ಕೂಡಿಸ್ಕೊಂತಾನ ನಿನಗೆ? ನನಗ್ ನೋಡಿದ್ರ ಏ ಸಾಕ್ ಮುಟ್ಬೇಡ. ಊದಿನ ಕಡ್ಡಿಗೆ ಕೇಳ್ದವ ಮನುಷ್ಯ, ಅಲ್ಲ ನಿನಗೆ ಯಾಕೆ ಜಗಲಿ ಮ್ಯಾಲ ಕುಂದರ್ಸ್ಕೊಂತಾನ, ತನ್ನ ಮಗ್ಗಲ್ ಕುಂದರ್ಸ್ಕೊಂತಾನ, ನನಗೆ ಯಾಕೆ ಹೊರಗಿಡ್ತಾನ ದೇವ್ರು? ನನಗ್ ಪೂಜಾ ಕೊಲೆಗೆ ಹೋಗ್ಬೇಕಂದ್ರ ಸ್ನಾನ ಮಾಡೇ ಬಾ ಅಂತ ನನಗ ಹಿಂಗ್ಯಾಕೆ ಹೇಳ್ತಾನ? ನಿನಗೆ ಯಾಕೆ ಮಗ್ಗಲ್ ಕೂಡಿಸ್ಕೊಂಡ, ನನಗ್ಯಾಕೆ ಹೊರಗಿಟ್ಟ ಅಂತ ಊದಿನ ಕಡ್ಡಿಗೆ ಕೇಳಿದ. ಊದಿನ ಕಡ್ಡಿಗೆ ಮನುಷ್ಯ ಕೇಳ್ದ. ಆ ಊದಿನ ಕಡ್ಡಿ ಹೇಳ್ತಾನೆ, ನೀ ಮಾಡದ ಅಂತ ಕೆಲಸ ಮಾಡ್ತ, ಅದಕ್ಕೆ ಹೊರಗಿಡ್ತಾನ ಅವ ದೇವ್ರು ನಿನಗೆ. ಅದು ಊದಿನ ಕಡ್ಡಿ ಕೇಳ್ತ, ಮನುಷ್ಯ ಕೇಳ್ದ, ಅಂಥದ್ದು ಏನು ಮಾಡಿ ನನಗ ಹೊರಗಿಟ್ಟು ನಿನಗ ಮಗ್ಗಲು ಕೂಡಿಸುವಂಥದ್ದು ನೀ ಏನು ಮಾಡಿ, ನನಗ ಹೊರಗಿಡುವಂಥದ್ದು ನಾ ಏನ್ ಮಾಡಿ? ಅವಾಗ ಅದು ಊದಿನ ಕಡ್ಡಿ ಹೇಳ್ತಂತ, ದೇವ್ರು ನಿನಗೆ ಯಾಕೆ ಹೊರಗಿಟ್ಟಾನ, ನನಗೆ ಜಗಲಿ ಮೇಲೆ ಮಗ್ಗಲು ಯಾಕೆ ಕೂಡಿಸ್ಕೊಂಡ ಅಂದ್ರ, ನೀನು ಮಂದಿ ಮನೆ ಸುಟ್ಟು ನೀ ಸಂತೋಷ ಪಡ್ತಿ, ಮಂದಿ ಮನೆಗೆ ಬೆಂಕಿ ಹಚ್ಚಿ ನೀ ಸಂತೋಷ ಪಡ್ತಿ, ನಾ ನನ್ನ ಮೈಗೆ ಬೆಂಕಿ ಹತ್ತಿದ್ರು ಪರವಾಗಿಲ್ಲ, ಇನ್ನೊಬ್ಬರ ಮನ್ಯಾಗ ಸಂತೋಷ ತುಂಬ್ತೇನೆ, ಅದಕ್ಕ ಮಗ್ಗಲು ಕರ್ಕೊಂಡು ಅದಕ್ಕೆ ಅವ ನನ್ನ ಮಕ್ಕಳು ಕರ್ಕೊಂಡು ಕುಂತ. ನೀನು ನನ್ನ ದೇವರ ಮಗ್ಗಲು ಇರ್ಬೇಕಾದ್ರ ಇನ್ನೊಬ್ಬರ ಮನೆಗೆ ಬೆಂಕಿ ಹಚ್ಚೋದು ಬಿಡ್ಬೇಕು ನೀನಷ್ಟ, ಇನ್ನೊಬ್ಬರ ಮನ್ಯಾಗ ಸುಗಂಧ ತುಂಬುದು ಮಾಡ್ಬೇಕು. ಅದಕ್ಕ ಋಷಿ ಅವನ ಚಿಂತನೆ ಎಷ್ಟು ಚಲೋ ಅಂದ್ರ, ಅವ ಕುರ್ವನ್ನೇವೇಹ ಕರ್ಮಾಣಿ ಜಿಜೀವಿಷೇತ್ತ ಶತಂ ಸಮ. ಮನುಷ್ಯನೇ, ನೀನು ಈ ಭೂಮಿ ಮೇಲೆ ಒಂದು ದಿವಸ ಅಲ್ಲ, 2 ದಿವಸ ಅಲ್ಲ, 100 ವರ್ಷದ ಆಯುಷ್ಯ ಕೊಟ್ಟ. ಹೆಂಗ್ ಬದುಕಬೇಕು ಅಂದ್ರ ಜಿಜೀವಿಷೇತ್ ಶತಂ ಸಮ, ಜಿಜೀವಿಷ ಅಂದ್ರೆ ಜೀವಿತುಂ ಇಚ್ಛಾ ಜಿಜೀವಿಷ ಅಂದ್ರ ಬದುಕಬೇಕಂತ ಬದುಕ್ಬೇಕಂತ. ಅಂದ್ರ ಜೀವಿತುಂ ಇಚ್ಛಾ ಸಂತೋಷದಿಂದ ಬದುಕಬೇಕು. ಏನ್ ದೇವ್ರೊಂದು ಆಯುಷ್ಯ ಕೊಟ್ಟಾನಪ್ಪ, ಮಸ್ತ್ ಬದುಕ್ಬೇಕು ನಾವಂತ ಬದುಕ್ಬೇಕಂತ. ಏನ್ ಒಂದು 100 ವರ್ಷ ಕೊಟ್ಟಾನಲ್ಲ ದೇವ್ರೊಂದು ಜನ್ಮ ಕೊಟ್ಟಾನಿಲ್ಲ, ಚಂದ ಬದುಕ್ಬೇಕಂತ. ಇದು ಬೆಳಿಗ್ಗೆ ಎದ್ದು ಕೂಡ್ಲೇನೆ ಮುಖ ನೋಡಬಾರದು, ಗಂಟು ಹಾಕೊಂಡು ಮಾರಿ ಗಂಟು ಹಾಕೊಂಡು, ಮತ್ ಬೆಳಿಗ್ಗೆ ಎದ್ದು ಕೂಡ್ಲೇನೆ ಮಾರಿ ಗಂಟು ಹಾಕೊಂಡು ಕುಂತ್ರೆ ಎಲ್ಲ ದೇವರು ಕಾಡ್ತಾವೆ. ಯಾಕೆ ಕಾಡೋದಿಲ್ಲ ನಮ್ಮ ದೇವ್ರು? ಏನ್ ಕೆಲವು ಮಂದಿ ಹೇಳ್ತಿರ್ತಾರೆ ನೋಡ್ಬೇಕು, ಏನ್ ಭಾರಿ ಸಮಸ್ಯೆ ಬಂದೈತೆ ಅನ್ನೋರಂಗ, ಏನ್ ಕಷ್ಟ ಬಂದೈತಪ್ಪ ನಿಮ್ಗೆ, ನಮ್ಮದು ಬಹಳ ತ್ರಾಸ ಐತ್ರಿ ಅಂತ. ಏನ್ ತ್ರಾಸ ಇರ್ಬೋದು ನಮಗ? ಸುಮ್ಮನೆ ಇತಿಹಾಸ ನೋಡ್ರಿ ನೀವು. ಪಾಪ ಸೀತಾದೇವಿ ಅಂತ ಸೀತಾದೇವಿ ಮದುವೆ ಆದ ದಿವ್ಸನ ಎಲ್ಲಿಗೆ ಹೋದ್ರವ್ರು? ಕಾಡಿಗೆ ಹೋಗ್ಯಾರ. ನೀವು ಮದುವೆ ಆದ ದಿವ್ಸ ಯಾರ ಕಾಡಿಗೆ ಹೋಗಿಲ್ಲ? ಶಿಮ್ಲಾ, ಡಾರ್ಜಿಲಿಂಗು, ಊಟಿ, ಬೆಂಗಳೂರಿಗೆ ನೀವು ಹೋಗಿರಿ. ಅವ್ ಪಾಪ ಕಾಡಿಗೆ ಹೋದ್ಲ ಹೆಣ್ಮಗಳು. ಏನ್ ಇವಾಗ ನಂಗ ಒಂದು ಫೋನ್ ಐತೆ, ವಾಟ್ಸಪ್ ಐತೆ, ಇಲ್ಲಿ ಅದಿ ನೋಡ್ ಅಂತ ಹೇಳಿ ತೋರ್ಸಕ, ಅಥವಾ ಮಿಕ್ಸರ್ ಐತ, ಏನ್ ನಿಮ್ಮ ಪಾತ್ರೆ ತೊಳೆಯೋ ಮಷಿನ್ ಸಿಕ್ತಿತ್ತ, ಏನಿತ್ತಲ್ಲಿ? ಏನೂ ಇಲ್ಲ. ಪಾಪ ಸಣ್ಣ ಹೆಣ್ಮಗಳು ಮದುವೆ ಆದ ದಿವಸ ಕಾಡಿಗೆ ಹೋಗೋ ಪ್ರಸಂಗ ಬಂತು. ಏನ್ ಅಷ್ಟು ಮದುವೆ ಆಗಿಂದ ನಮಗ್ ಕಾಡಿಗೆ ಕಳ್ಸ್ಯಾರ ಅಂತ ತಂದೆ ತಾಯಿ, ಅಷ್ಟು ಕಷ್ಟ ಏನಾರ ಬಂದಾವೇನು? ಸತ್ಯ ಹರಿಶ್ಚಂದ್ರನಂತ ಸತ್ಯ ಹರಿಶ್ಚಂದ್ರ ಎಷ್ಟು ಕಷ್ಟ ಬಂತು ಅಂದ್ರೆ, ತಾನು ಮಹಾರಾಜನಿದ್ದು ತನ್ನ ಹೆಂಡತಿ ತಾರಾಮತಿ ಚಂದ್ರಮತಿ ತನ್ನ ಮಗ ಲೋಹಿತಾಶ್ವನ ಹೆಣ ಹಿಡ್ಕೊಂಡು ಬಂದ್ರ ತನ್ನ ಮಗನ ಹೆಣ ಸುಡಕ್ ಆಗ್ಲಿಲ್ಲ, ಅದಕ್ಕೆ ಪರ್ಮಿಷನ್ ಕೊಡಕ್ ಆಗ್ಲಿಲ್ಲ. ಏನು ತಾನು ಸತ್ಯ ಹೇಳಿನೇ ಅದನ್ನ ಪಾಲಿಸಿಕೊಂಡು ಬಂದದ್ದನ್ನ ಬಲಿ ಕೊಡಬೇಕು, ಅಥವಾ ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಿಗೆ ಸ್ಮಶಾನಕ್ಕೆ ಜಾಗ ಕೊಡಬೇಕು. ಅಂದ್ರೆ ಅಂಥ ಕಷ್ಟಂತೂ ಬಂದಿಲ್ಲಲ್ಲ. ಸತ್ಯದ ಸಲುವಾಗಿ ಸ್ಮಶಾನಕ್ಕೆ ಐದೇನಾರು ಬಂದು ಇನ್ನೊಬ್ಬರ ಮನೆ ಹೊಲ ಸ್ಮಶಾನ ಮಾಡಿವಿ ನಾವು, ಆದ್ರೆ ನಮ್ಮದೇನೋ ಆಗಿಲ್ಲ, ಅಷ್ಟು ಕಷ್ಟ ಏನಿಲ್ಲಲ್ಲ. ಅದಕ್ಕ ಋಷಿ ಅಂತಾನ ಮನುಷ್ಯ, ಒಂದ್ ದೇವ್ರ ಏನ್ ಆಯುಷ್ಯ ಕೊಟ್ಟಾನಲ್ಲಪ್ಪ, ಮುಖ ಗಂಟು ಹಾಕೊಂಡು ಬದುಕಬೇಡ, ಚಂದ ಬದುಕ. ಬೆಳಿಗ್ಗೆದ್ದು ಕೂಡಲೇ ನೀನು ಮಾರಿ ನೋಡಿದ್ರೆ ಏನು ನೋಡಬಾರ್ದು ಅನ್ನಿಸ್ತದೆ. ಏನು ಬೆಳಿಗ್ಗೆದ್ದು ಮುಂದ ಮನೆ ಮುಂದೆ ಗಂಟು ಹಾಕೊಂಡು ಮುಖ ಕುಂತಂದ್ರ, ಈಗ ಅನ್ನೋದಿಲ್ಲ, ಬಾಳ್ ಮಂದಿ ಅಂತಿರ್ತಾರೆ, ಏನ್ರಿ ಬಾಳ್ ತ್ರಾಸ ಐತಿ, ಏನಾಗ್ಬೇಕ, ಒಟ್ ಸುಮ್ ಕಣ್ಣು ಮುಚ್ಚಿ ಬಿಡ್ಬೇಕು ನೋಡ್ರಿ ದೇವ್ರು ನಮ್ದು. ಅಲ್ಲ ಮುಚ್ಚಬೇಕು ತೆಗಿ ಅಂತ ಯಾರಂದಾರ ಬೆಳಿಗ್ಗೆ ಎದ್ದು ನೀನು? <laughs> ನೀವ್ ಮುಚ್ಚಿ ಬಿಟ್ಟಿದ್ರೆ ಮುಗಿ, ಬೆಳಿಗ್ಗೆ ಎದ್ದು ತೆಗಿ ಅಂತ ಯಾರಂದಾರ? ನೀವ್ ಮುಚ್ಕೊಂಡ್ ಮುಕ್ಕೊಂಡ.
ಅಲ್ಲಿ ತೆಗಿ ಅಂದವ್ರು ಯಾರು ನೀವು? ಇನ್ನು ಕೆಲವು ಮಂದಿ ಹೇಳ್ತಾರೆ, ಸುಮ್ಮ ದೇವ್ರು ಕರ್ಕೊಂಡ್ಬಿಡ್ಬೇಕು ನೋಡ್ರಿ ನಮ್ಗೆ. ಅಲ್ಲಿ ಬೇಕಂದ್ರೆ ನೀನ ಹೋಗ್ಬೇಕು, ಅವ ಯಾಕೆ ಕರ್ಕೊಂಡ್ಬರ್ಬೇಕು ಅಂದ್ರೆ ಇವ್ರಿಗೆ ಏನ್ ಗ್ಯಾರಂಟಿ ಅಂದ್ರ, ಇಷ್ಟಂದ್ರ ಅವ ಕರ್ಕೊಳ್ದಲ್ಲ ಅನ್ನೋದಕ್ಕಂತಾರೆ ಅವ್ರು. ಅಂದ ಕೂಡಲೇ ದೇವ್ರು ಕರ್ಕೊಂಡಿದ್ರೆ ನಾವ್ ಯಾರು ಅಂತಿದ್ವಿ ನಾವು? ಏನ್ ಮುಖ ಗಂಟ್ ಹಾಕೊಂಡು ಕುಂತ್ರ, ತಲಿ ಕೈ ಹಚ್ಕೊಂಡ್ ಕುಂತ್ರ ಏನ್ ಅನ್ಬೇಕು ಮಂದಿ? ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಸಾಲನ ಇವನ್ ತಲಿ ಕಟ್ಟಾರಪ್ಪ ಅನ್ನೋ ಹಂಗ ಪೂರಾ ಮುಖ ಗಂಟ್ ಹಾಕೊಂಡು ಏನ್ ಮಾಡಾಕ. ಯಾವ್ದೋ ಒಂದು ಮುದುಕಿ ಕಟ್ಟಿಗೆ ಮಾಡಕ್ ಹೋಗಿತ್ತಂತ ಹೊಲಕ್ಕ. ಕಟ್ಟಿಗೆ ಮಾಡ್ತಂತ ಜಗ್ಗಿ ಕಟ್ಟಿಗೆ ಮಾಡಿ ಅದಕ್ಕೆ ಎಷ್ಟು ಎತ್ತತೈತಿ ಅಷ್ಟು ಮಾಡ್ಬೇಕ ಇಲ್ಲ, ಯಾರು ಇಲ್ಲಂತ ಅವ್ರ ಹೊಲ್ದಾಗಿಂದ ಒಂದಿಷ್ಟು, ಇವ್ರ ಹೊಲ್ದಾಗಿಂದ ಒಂದಿಷ್ಟು ಗಿಡ ಮುರಿದು ದೊಡ್ಡ ಕಟ್ಟಿಗೆ ಮಾಡಿ ಎತ್ತಾಕ ಹೋತು, ಅದು ಎತ್ತಲಿಲ್ಲ. ಅವಾಗ ಅಂತಂತ ಸಾಕಾಗಿ ಸುಮ್ಮ ದೇವ್ರು ಕರ್ಕೊಂಡ್ಬಿಡ್ಬೇಕು ನನಗ ಅಂದಂತ. ಇಷ್ಟು ಅಂದಿದ ತಕ್ಷಣ ಇಬ್ರು ಯಮದೂತರು ಬಂದ ಬಿಟ್ರ. ಅದು ಮುದುಕ್ ಬಂತು, ಯಾರು ನೀವು ಅಂತ. ಯಮದೂತರು ನಾವು. ಇಲ್ಯಾಕೆ ಬಂದ್ರಿ ಅಂತ ಕೇಳಿದೆ. ಅಲ್ಲಿ ಈಗ ಅಂದೆಲ್ಲ ಸುಮ್ಮ ದೇವ್ರು ಕರ್ಕೊಂಡ್ಬಿಡ್ಬೇಕಂದಲ್ಲ, ಅದಕ್ಕೆ ಬಂದೀವಿ ನಾವು. ಅಲ್ಲ, ಅದು ಮುದುಕಿ ಅಂತಂತ, ನಿಮ್ಮನ್ನೇನು ಕರ್ಕೊಂಡು ಹೋಗಕ್ ಕರೆದಿದ್ನೆ, ನನ್ನ ಕಟ್ಟಿಗೆ ಹೊರಿ ವಜ್ಜಾಗಿತ್ತು, ಹೊರಸವ್ರು ಯಾರು ಇರ್ಲಿಲ್ಲ, ಹೊರಸವ್ರು ಯಾರು ಇದ್ದಿದ್ದಿಲ್ಲ, ಅದಕ್ಕೆ ಕರೆದೆ ನಿಮಗ್ ನಾನು. ಏನ್ ಮುಖ ಗಂಟು ಹಾಕೊಂಡು ಕುಂತ್ರೆ ಏನ್ ಜೀವನ? ಎಷ್ಟು ಜೀವನ ಸಂತೋಷ ಪಡುವುದನ್ನು ಕಲಿಬೇಕು. ದೇವರೊಂದು ಆಯುಷ್ಯ ಕೊಟ್ಟಾನ, ನಾವ್ ಹೆಂಗ್ ಕಲಿಬೇಕಂದ್ರ, ಮನುಷ್ಯ ಯಾಕ ದುಃಖ ಆಗತ್ತ, ಮನಸ್ಸಿಗೆ ತಾಪ ಆಗತ್ತಂದ್ರ, ಯಾವಾಗ್ಲೂ ಏನ್ ಕಲಿಬೇಕು ಅಂದ್ರ ವಿಮಾನದಾಗ ಹಾರ್ಯಾಡೋರ್ದ್ ನೋಡಿ ಕಲಿಬಾರ್ದು. ಮನುಷ್ಯ ಯಾಕೆ ದುಃಖಿತ ಆಗ್ತಾನಂದ್ರ, ಈಗ ನಮ್ದೊಂದು ಕಾರ್ ಇತ್ತಂತ ತಿಳಿರಿ, ನಾವ್ ವಿಮಾನದಾಗ ಅಡ್ಡಾಡೋರ್ ನೋಡಿ ಕಲಿಬಾರ್ದು. ಈ ಸ್ಕೂಟರ್ ಮೇಲೆ, ಮೋಟರ್ ಸೈಕಲ್ ಮೇಲೆ ಅಡ್ಡಾಡೋರ್ ನೋಡಿ ನಾವು ಕಲಿಬೇಕು, ಸಂತೋಷ ಪಡ್ಬೇಕು. ಏನಂದ್ರ, ದೇವ್ರ ಅವ ಬರೇ ಮೋಟರ್ ಸೈಕಲ್ ಮೇಲೆ ಅಡ್ಡಾಡ್ತಾನ, ನಮಗೊಂದು ಕಾರರ ಕೊಟ್ಟನಲ್ಲ ಅಂತ ಸಂತೋಷ ಪಡ್ಬೇಕು. ಅಕಸ್ಮಾತ್ ನಮ್ದು ಕಾರ್ ಇಲ್ಲ, ಬರೇ ಮೋಟರ್ ಸೈಕಲ್ ಇರ್ತದೆ, ನಾವು ಸೈಕಲ್ ಮೇಲೆ ಅಡ್ಡಾಡೋರ್ ನೋಡ್ಬೇಕು, ಅವಾಗ ಕಾರ್ನಾಗ ಅಡ್ಡಾಡೋರ್ ನೋಡ್ಬಾರ್ದು. ಏನ್ ದೇವ್ರ ನನಗ್ ಮೋಟರ್ ಸೈಕಲ್ ಕೊಟ್ಟನ, ಪಾಪ ಬರೇ ಸೈಕಲ್ ಮೇಲೆ ಅಡ್ಡಾಡ್ತಾನ. ಅಕಸ್ಮಾತ್ ನಂದು ಸೈಕಲ್ ಇತ್ತು ಅಂದ್ರ ಮೋಟರ್ ಸೈಕಲ್ ನೋಡ್ಬಾರ್ದು. ಕೇಳಿ ಅಕಸ್ಮಾತ್ ನಮ್ಮದು ಸೈಕಲ್ ಇತ್ತು ಅಂದ್ರ ನಾವು ಮೋಟರ್ ಸೈಕಲ್ ಯಾರು ನೋಡ್ಬಾರ್ದು, ಬರಿಗಾಲೇ ಅಡ್ಡಾಡೋರು ನೋಡ್ಬೇಕು. ದೇವ್ರು ಎಷ್ಟೋ ಮಂದಿ ಬರಿಗಾಲೇ ಅಡ್ಡಾಡಿಸ್ತಾನಲ್ಲಪ್ಪ, ನನಗೆ ಸೈಕಲ್ ಯಾರ ಕೊಟ್ಟಾನ. ಅಕಸ್ಮಾತ್ ನಮ್ದು ಸೈಕಲ್ ಇರ್ಲಿಲ್ಲ, ನಾವು ನಡ್ಕೊಂತ ಅಡ್ಡಾಡ್ತಿದ್ರ ಹೆಂಗ ಸಂತೋಷ ಪಡೋದು ಅಂದ್ರೆ, ದೇವ್ರು ಎಷ್ಟೋ ಮಂದಿಗೆ ಕಾಲ ಕೊಟ್ಟಿಲ್ಲ, ನನಗೆ ನಡ್ಯಾಕ ಕಾಲು ಕೊಟ್ಟಾನಲ್ಲಪ್ಪ, ಇದಕ್ಕಿಂತ ಏನು ಬೇಕಂತ ಸಂತೋಷ. ಯಾರು ಖರೇ ಶ್ರೀಮಂತರಂದ್ರ ಮನ್ಯಾಗ ನೋಟಿನ ಕಟ್ಟಿದ್ದವ ಶ್ರೀಮಂತ ಅಲ್ಲ, ದುಡ್ಯಾಕ ಕೈಕಾಲು ಗಟ್ಟಿದ್ದವ್ರ ನಿಜವಾದ ಶ್ರೀಮಂತ. ಏನ್ ನೋಟಿನ ಕಟ್ಟ ಎಲ್ಲ ಅದಾವ ಕರೆಕ್ಟ್. ಒಟ್ಟ 20 ಎಕರೆ ಕಬ್ಬು ಹಾಕ್ಯಾನ, ಒಂದು 4-5 ಶುಗರ್ ಫ್ಯಾಕ್ಟ್ರಿ ಅದಾವ. ಡಾಕ್ಟರ್ ಏನ್ ಹೇಳ್ಯಾರ ಅಂದ್ರೆ, ನಿನಗೆ ಶುಗರ್ ಐತಿ, ಬರೇ ಬೆಳಿಗ್ಗೆ ಹಾಗಲಕಾಯಿ ರಸನ ಕುಡಿಬೇಕು. ತೊಗೊಂಡ್ ಏನ್ ಮಾಡ, 4 ಶುಗರ್ ಫ್ಯಾಕ್ಟ್ರಿ ಅಧ್ಯಕ್ಷನ, 4 ಶುಗರ್ ಫ್ಯಾಕ್ಟ್ರಿ ಹಾಕ್ಯಾನ ಅಧ್ಯಕ್ಷ. ಬೆಳಗ್ಗೆ ಎದ್ದು ಹಾಗಲಕಾಯಿ ರಸ. ಅವು ಮನ್ಯಾಗ ಅವ್ರು ಇವ್ರು ಕುಡ್ದಂಗ ಚಹಾ ಕುಡಿದಿಲ್ಲ ಅವ್ರು, ಬರೇ ಕರೆ ಚಹಾ ಅಂತಾರ. ಏನಂತೀರಿ ನೀವು ಅದಕ್ಕೆ? ಈಗ ನೀವು ಹಳ್ಳ್ಯಾಗ ಡಿಕಾಷನ್ ಅಂತೀರ, ಅವ್ರ ಬ್ಲ್ಯಾಕ್ ಟೀ ಅಂತಾರ ಅದಕ್ಕೆ. ಇಂಗ್ಲೀಷ್ನಾಗ ಮತ್ ಶುಗರ್ ಐತಂತ ಅನ್ಬಾರ್ದು, ಬ್ಲ್ಯಾಕ್ ಟೀ ಕುಡ್ರಿ ನಮಗಂತ. ಬ್ಲ್ಯಾಕ್ ಟೀ ಐತಂದ್ರೆ ಇದಕ್ಕೆ ಶುಗರ್ ಬಂದೈತೆ ಅಂತಾರಲ್ಲ. ಬ್ಲ್ಯಾಕ್ ಟೀ ಅಂದ್ರೆ 100 ಆಕಳ ಕಟ್ಟ್ಯಾನ, ಕೊಲೆಸ್ಟ್ರಾಲ್ ಐತಿ, ಹಾಲು ಕುಡಿಯಂಗಿಲ್ಲ, ತುಪ್ಪ ಉಣ್ಣಂಗಿಲ್ಲ. ಕಬ್ಬು ಹಾಕ್ಯಾನ, ಅವು ಮನ್ಯಾಗೆಲ್ಲ ಮಸ್ತ್ ಡೈನಿಂಗ್ ಟೇಬಲ್ ಮೇಲೆ ಏನು ಹೋಳಿಗೆ ಸೀಕರಣೆ ಮಾಡ್ಕೊಂಡು ಉಣ್ತಿರ್ತಾರ. ಇದು ಇಲ್ಲ, ನೀವು ಉಂಡ್ರಿ, ನಾವು ಹೊರಗೆ ಹೋಗ್ತೀನಿ, ಹೊರಗೆ ಹೋಗ್ಬರ್ತೀನಿ. ಇವರೆಲ್ಲ ಉಂಡು ಕುಂತಿರ್ತಾರೆ, ಇದಕ್ ನುಚ್ಚು ತಂದಿಡ್ತಾರ ಮುಂದೆ. ಏನು ತಗೊಂಡು ಏನ್ ಮಾಡೋದು? ಶ್ರೀಮಂತಿಕೆ ಅಂದ್ರ ಉಂಡ ತಿಂದ ದೇವ್ರೇನ್ ಆಯುಷ್ಯ ಕೊಟ್ಟಾನ, ಆರೋಗ್ಯದಿಂದ ಸಂತೋಷವಾಗಿರೋನ ಶ್ರೀಮಂತ ಅಷ್ಟೇ. ಅದಕ್ಕಿಂತ ದೊಡ್ಡ ಶ್ರೀಮಂತಿಕೆ ಇಲ್ಲ. ಅದಕ್ಕವ ಋಷಿ ಹೇಳಿದ್ದು, ಕುರ್ವನ್ನೇವೇಹ ಕರ್ಮಾಣಿ ಜಿಜೀವಿಷೇತ್ ಶತಂ ಸಮ. ದೇವನೇ, ನನಗೊಂದು ಆಯುಷ್ಯ ಕೊಟ್ಟಿಯಲ್ಲಪ್ಪ ನೀನು, ನಾ ಹೆಂಗ್ ಬದುಕ್ತೀನಿ ಅಂದ್ರ ಚಲೋ ಕೆಲಸ ಮಾಡ್ಕೊಂತ ಬದುಕ್ತೇನೆ, ಸಂತೋಷದಿಂದ ಬದುಕ್ತೇನೆ. ನೀ ಕೊಟ್ಟ ಆಯುಷ್ಯ ದೇವರು ನಿನಗೆ ಸಂತೋಷ, ನಿನ್ನ ಹೆಸರು ಹೇಳಿ ಬದುಕ್ತೇನೆ ನಾನು. ಈಗ ಮದ್ವ್ಯಾಗ ಒಂದು ಉಂಗುರ ಕೊಟ್ಟಿರ್ತಾರೆ, ಯಾರು? ಮಾವ, ಹೌದಲ್ಲ? ಒಂದು ಸುಮ್ಮನೆ ಒಂದು ಬೆರಳಿಗೆ ಒಂದು ಅರ್ಧ ತೊಲಿ ಬಂಗಾರದ್ದಲ್ಲ, ಬಂಗಾರ ನೀರು ಕುಡಿಸಿದ್, ಇವನಿಗೆ ನೀರು ಕುಡಿಸಿರ್ತಾನ.
ಒಂದು ಬಂಗಾರದ ಒಂದು ಅರ್ಧ ತೊಲಿ ಉಂಗ್ರ ಒಂದು ಬಳ್ಳಿಗೆ ಹಾಕಿದ್ದು ಊರ್ ಮಂದಿಗೆ ತೋರುತ್ತೆ, ಇದು ನಮ್ಮ ಮಾವ ಕೊಟ್ಟು, ನಮ್ಮ ಮಾವ ಕೊಟ್ಟು, ನಮ್ಮ ಮಾವ ಕೊಟ್ಟು ಅಂತ ಹೇಳ್ತೀವಿಲ್ಲ. ಅಂದ್ರೆ ಸುಮ್ಮನೆ ಒಂದು ಬಳ್ಳಿಗೆ ಉಂಗುರ ಕೊಟ್ಟ ಮಾವನ ಸುದ್ದಿ ಊರ್ ತುಂಬಾ ಹೇಳ್ತೀವಿ, ಮಾವ ಕೊಟ್ಟನಂತ. ಇದೊಂದು ಸುಂದರ ದೇಹ ಕೊಟ್ಟ ಮಹಾದೇವ ಕೊಟ್ಟನಲ್ಲ, ಅವನೇನ್ರ ನೆನೆಸಿವೇನ್ ನಾವು? ಅಕಸ್ಮಾತ್ ಬಳ್ಳ ಕೊಟ್ಟಿದ್ದಿಲ್ಲ ಅಂದ್ರೆ ಉಂಗುರ ಎಲ್ಲಿ ಇಟ್ಕೊಂಡ್ ಕಿವ್ಯಾಗ ಇಟ್ಕೊಂತಿದ್ದೆ ನಾವು. ದೇವ್ರೊಂದ್ ಚಲೋ ಬಳ್ಳ ಕೊಟ್ಟಿದ್ದಿಲ್ಲಪ್ಪ ನಿನಗೆ, ಇದು ಈ ಬಳ್ಳ ಕೊಟ್ಟಿದ್ದಿಲ್ಲ ಅಂದ್ರೆ ಎಲ್ಲಿ ಇಟ್ಕೊಂತಿದ್ದೆ? ಅದಕ್ಕೆ ಅವ ಏನೊಂದು ಆಯುಷ್ಯ ಕೊಟ್ಟಾನ, ಬದುಕು ಕೊಟ್ಟಾನ, ಚಂದ ಬದುಕು ಹೋಗ್ಬಿಡು, ಚಂದ ದುಡಿಬೇಕು, ಚಂದ ಉಣ್ಬೇಕು, ಯಾರ ಕೂಡ ಜಗಳ ಆಡೋದು ಬೇಡ, ಊರಾಗ ಬೆಂಕಿ ಹಚ್ಚೋ ಕೆಲಸ ಮಾಡೋದು ಬೇಡ. ಚಂದ ಜಾತ್ರೆ ಮಾಡಾಕತ್ತಾರಂದ್ರೆ ಮಾಡೋರ ಜೊತೆಗೆ ನಾವು ಇಷ್ಟು ಸಂತೋಷ ಪಡೋದಷ್ಟೆ. ಅನ್ಸೋದಿಲ್ಲ ಹಳ್ಳ್ಯಾಗೆ ನಮ್ಮನ್ ಕರೆದಾರೆ ನಮ್ಮನ್ ಪಟ್ಟಿ ಕೇಳಕ್ ಬರ್ತಾರ ಅನ್ನೋದಿಲ್ಲ, ಊರಾಗ ನಡೀತಿರ್ತಾವ. ನಮ್ಮನ್ನೇನು ಕರೆದಾರೆ, ನಮ್ಮನ್ನೇನು ಕೇಳ್ಯಾರೇನು? ಅಲ್ಲಿ ಯಾರ ಕರೀದ ಊರಿನ ಕೆಲಸ ಇರ್ತೈತಿ, ಯಾರ ಕರೀದಪ್ಪ, ಯಾರಿಗೆ ಕರಿಬಾರ್ದು, ಎಲ್ಲರೂ ಬಂದು ನಿಂತು ಮಾಡ್ಬೇಕು. ಒಂದೊಂದು ಹಳ್ಳಿ ನಿಮ್ಮ ಊರಾಗಿಂದ ಅಲ್ಲಿ ಬೇರೆ ಊರಾಗ ಹೇಳೋದು ನಾನು. ಒಮ್ಮೆ ಅಂತಿರ್ತಾರೆ, ಏ ನಮ್ಮನ್ನೇನು ಕರೆದಾರನಪ್ಪ, ನಮ್ಮನ್ನೇನು ಕರೆದಾರ, ನಾವ್ಯಾಕೆ ಹೋಗ್ಬೇಕಂತಿರ್ತಾರ. ಅನ್ನೋದಿಲ್ಲ, ಒಟ್ಟ ಕರಿಲಾರ್ದಲ್ಲಿ ಹೋಗುದಿಲ್ಲ ಅಂತ. ಆತ್ ಬಿಡಪ್ಪ, ಕರಿಲಾರ್ದಲ್ಲಿ ಹೋಗುದಿಲ್ಲ. ಅಕಸ್ಮಾತ್ ಓಣ್ಯಾಗ ಒಂದು ಜಗಳ ನಡೀತಪ್ಪ, ಕರ್ದಿರ್ತಾರ ಬರ್ರಿ ನಾವು ಜಗಳ ಆಡ್ತೀವಿ ಹೋಗ್ತೀರಿ ಅಂದ್ರ ಮನುಷ್ಯನ ಮನಸ್ ಕೇಳಿ, ಮನುಷ್ಯನ ಮನಸ್ಥಿತಿ ಎಷ್ಟು ಕೆಟ್ಟೈತಿ ಅಂದ್ರ ಜಗಳ ಆಡಲ್ಲಿ ಕರಿಲಾರ್ದ ಹೋಗಿ ಕೈ ಕಟ್ಕೊಂಡ್ ನಿಂದಿರ್ತಾನ, ಪುರಾಣ ಹಚ್ಚದಲ್ಲಿ ಕರಿಬೇಕು ಅವನಿಗೆ. ನಾವು ಅವ ಎದಕ್ ಕೈ ಕಟ್ಕೊಂಡ್ ನಿಂತಾನಂದ್ರ ಏನ್ ಹೋಗಿ ನಿಂತ ಬಿಡ್ಸಕ್ಕಲ್ಲ, ಅಕಸ್ಮಾತ್ ಅವ್ರು ಜಲ್ದಿ ಮುಗಿದ್ ಇನ್ನೊಂದ್ ಸ್ವಲ್ಪ ಆಡಿದ್ರೆ ಬೇಷ್ ಇರ್ತದೆ. ಪೊಲೀಸ್ ಸ್ಟೇಷನ್ ಗಿಷನ್ ಅಡ್ಡಾಡಿದ್ರೆ ನಮಗೂ ಒಂದ್ ಸ್ವಲ್ಪ ಏನ್ರ ಬಗೆಹರ್ಸಕ್ ಹೋಗಿ ನಾವು ಒಂದ್ ಸ್ವಲ್ಪ ಅದ್ರಾಗ ಅಂದ್ರ ಚಲೋ ಕೆಲ್ಸಕ್ಕೆ ಮನುಷ್ಯ ಕರಿಬೇಕು, ಕೆಟ್ಟ ಕೆಲ್ಸಕ್ಕ ಕರೆಯೋದ್ ಬೇಕಾಗಿಲ್ಲ. ನೀವು ನೋಡ್ರಿ, ಹಾಲು ಮಾರೋರು ಇರ್ತಾರ, ಈ ಅಲ್ಕೋಹಾಲ್ ಮಾರ್ತಾರ, ಏನಂತಾರ ಅದಕ್ಕೆ ಸರಾಯಿ. ನೀವು ಹಾಲು ಮಾರೋರು ಮನಿ ಮನಿ ಹೋಗಿ ಹಾಕ್ಬೇಕು, ಆದ್ರ ಅಲ್ಕೋಹಾಲ್ ಸರಾಯಿ ಮಾರೋರು ಅಂಗಡಿ ಮುಂದೆ ಕ್ಯೂ ನಿಂತಿರ್ತಾರ, ಅದಕ್ಕೆ ಕ್ಯೂ ಇವ್ರು ಹೋಗಿ ಮನಿ ಮನಿ ಹಾಕ್ತಾರೆ. ಪರಿಸ್ಥಿತಿಗಳು, ಮನುಷ್ಯನ ಮನಸ್ಥಿತಿಗಳು ಇಷ್ಟು ಭಿನ್ನ. ಅದಕ್ಕವ ಕವಿ ಹೇಳಿದ್ದು, ಋಷಿ ಹೇಳಿದ್ದೇನಂದ್ರೆ, ದೇವರೇನೊಂದು ಆಯುಷ್ಯ ಕೊಟ್ಟಾನ, ಚಂದ ಬದುಕು, ಊರಾಗ ನಿನ್ನ ಮನಿ ಚಂದ ಮಾಡ್ಕೊ, ಊರು ಚಂದ ಇರ್ಲಿ, ಕಮ್ಮಗ ದುಡಿ, ಕಮ್ಮಗುಂಡು, ಕಮ್ಮಗ ನಿದ್ದೆ ಮಾಡಿ ಇಷ್ಟ. ಇದಕ್ಕಿಂತ ದೊಡ್ಡ ಶಾಸ್ತ್ರ ಏನೈತಿ? ನಾವು ಇವು ಮೂರು ಚಲೋ ಮಾಡೋದಿಲ್ಲ ಅಷ್ಟೆ.
ಅದಕ್ಕೆ ಚಂದ ಉಂಡು ತಿಂದು ಸಂತೋಷವಾಗಿದ್ದು ಕಲಿಯುವುದೇನು, ನಾನು ಸಂತೋಷವಾಗಿರ್ಬೇಕು, ಇನ್ನೊಬ್ರು ಸಂತೋಷವಾಗಿರ್ಬೇಕಷ್ಟೇ. ಇದು ಜೀವನದ ಸೂತ್ರ. ನಾವೊಬ್ಬನೇ ಸಂತೋಷವಾಗಿರೋದಲ್ಲ, ಇನ್ನೊಬ್ರು ಸಂತೋಷವಾಗಿರ್ಬೇಕು. ಅಕಸ್ಮಾತ್ ಎಲ್ಲರೂ ಹಿಂಗ ಅಂದಿದ್ರೆ ನಡೀತಿತ್ತೆ. ನೀನು ಮನ್ಯಾಗ ರೈತರಿದ್ರಿ, ಎತ್ತು ಕಟ್ಟಿರಿಲ್ಲ ನೀವು. ಈಗಂತೂ ಎತ್ತು ಕಡಿಮೆ ಆಗ್ಯಾವ, ಪ್ರಶ್ನೆ ಇಲ್ಲ. ಈಗ ಎತ್ತು ಕಟ್ಟಿರಿ ನೀವು, ಎತ್ತ ನಾವೊಬ್ಬನ ಸಂತೋಷವಾಗಿರ್ಬೇಕವ, ಏನ್ಯಾಕಾಗಲ್ಲಕ್ಕಂತೇಳಿ ಎತ್ತ ನಿಮ್ ಕೂಡನ ಗಳೆ ಹೊಡೆದೈತಿ, ನೇಗಿಲು ಹೊಡೆದೈತಿ, ಜೋಳ ಬಿತ್ತಕ್ ಬಂದೈತಿ, ಆಮೇಲೆ ಎಡಿ ಹೊಡೆದೈತಿ, ರಾಶಿ ಮಾಡೈತಿ. ನೀವು ಆಶ್ಚರ್ಯ ಅಂದ್ರ ಒಬ್ಬ ರೈತ ನಿಮ್ ಜೊತೆಗೆ ನೇಗಿಲ ಹೊಡೆದೈತಿ, ಅತ್ತ ಗಳೆ ಹೊಡೆದೈತಿ, ಜೋಳ ಬಿತ್ತೈತಿ, ಎಡಿ ಹೊಡೆದೈತಿ. ರಾಶಿ ಮಾಡಾಕ ಬಂದಾಗ ರೈತನಿಗೆ ಏನ್ ಹೇಳೈತಿ ಅಂತಂದ್ರ, ನೋಡಪ್ಪ ಇಬ್ರು ಕೂಡಿ ಗಳೆ ಹೊಡೆದೀವಿ, ನೇಗಿಲ ಹೊಡೆದೀವಿ, ಬಿತ್ತೀವಿ, ಎಡಿ ಹೊಡೆದೀವಿ, ಇಬ್ರು ಕೂಡೆ ಮಾಡಿದ್ರು ಪರವಾಗಿಲ್ಲ, ಈಗೇನ್ ಬೆಳೆ ಬಂದೈತಲ್ಲ, ಚಲೋ ಜೋಳ ನೀ ತಿನ್ನು, ದಂಟ್ ನಾ ತಿಂದು ಬದುಕ್ತೀನಿ, ನೀ ಚಲೋ ಇರುವಂತ ಎತ್ತು ಹೇಳದೆ ಇದ್ದಿದ್ರ, ಅಕಸ್ಮಾತ್ ಎಲ್ಲಾ ಎತ್ತುಗಳು ಕೂಡಿ ಒಂದು ಮೀಟಿಂಗ್ ಮಾಡಿ, ನೀವು ಹೆಂಗ ಹಿಂಗ ಈಗ ಎಲೆಕ್ಷನ್ ಬಂದಾಗ ಮೀಟಿಂಗ್ ಮಾಡ್ತೀರಲ್ಲ, ಹಂಗ ಅವು ಮೀಟಿಂಗ್ ಮಾಡಿ ಇನ್ ಮ್ಯಾಲಿಂದ ದಂಟ ಅವ ತಿನ್ಲಿ, ಜೋಳ ನಾವು ತಿನ್ನ, ಹಿಂಗ ಮೀಟಿಂಗ್ ಮಾಡಿ ನಡೆದಿದ್ರೆ ನಾವೇನ್ರ ಎತ್ತು ಕಟ್ತಿದ್ವಿ ಅಂದ್ರ ಒಂದು ನಿಸರ್ಗ ನಮಗೆಲ್ಲ ಏನು ಕಲಿಸ್ತೈತಿ ಅಂದ್ರ, ನೋಡಪ್ಪ ನಾ ಸಂತೋಷವಾಗಿರೋದಲ್ಲ, ನೀವು ಸಂತೋಷವಾಗಿರ್ಬೇಕು. ಅದಕ್ಕೆ ಮನುಷ್ಯ ಜೀವನದ ತುಂಬಾ ಕಲಿಯುವುದೇನು ಅಂದ್ರೆ, ನಾನು ಸಂತೋಷವಾಗಿರ್ಬೇಕು, ನಮ್ಮ ಮನಿನೂ ಸಂತೋಷವಾಗಿರ್ಬೇಕು, ನಮ್ಮೂರು ಸಂತೋಷವಾಗಿರ್ಬೇಕು, ನಮ್ಮೂರಿನ ಮಕ್ಕಳು ಸಂತೋಷವಾಗಿರ್ಬೇಕು. ಇದು ಜೀವನ. ಇದು ಇದನ್ನು ಕಲಿಯುವುದಷ್ಟೆ. ಏನು ಬಹಳ ಕೆಟ್ಟದ್ದು ಅದು ತಲೆಯಾಗಿಟ್ಕೊಂಡು ಇರೋ ಜೀವನ ಕೆಡಿಸ್ಕೋಬಾರ್ದಷ್ಟೆ. ಚಲೋದು ಇವತ್ತೆಲ್ಲ ನೋಡಿ, ನೀವು ಇವತ್ತು ಪುರಾಣ ಹಚ್ಚಿರಿ, ಇಷ್ಟು ವರ್ಷದಿಂದ ಪುರಾಣ ನಡ್ದೈತಿ, ತೇರ್ ನಡ್ದೈತಿ, ಇದನ್ನೆಲ್ಲ ಎದಕ್ ಮಾಡ್ತಾನೆ ಮನುಷ್ಯ? ನಮ್ಮ ಮನಸ್ಸಿನೊಳಗ ಕೆಟ್ಟದ್ದು ತೆಗಿಲಿಕ್ಕಾಗಿ. ಈಗ ನೀವು ರೈತರದೇವಿ, ನಿಮಗಿದು ಗೊತ್ತಿರ್ಬೇಕು. ನೇಗಿಲು ಎದಕ್ಕೈತಿ, ಗಳೆ ಎದಕ್ಕೈತಿ, ಕುರ್ಚಿಗೆ ಎದಕ್ಕರ್ತಿ, ಕುಡುಗೋಲು ಎದಕ್ಕೈತಿ? ಬಿತ್ತಕ ಸಾಮಾನು ಒಂದೈತಿ, ಕುಂಟಿಲೆ ಬಿತ್ತಿರಿ, ಅದ್ರಲ್ಲಿ ಕುರ್ಗಿಲೆ ಬಿತ್ತಿರಿ? ಹಾ, ಬಿತ್ತಕ ಒಂದೈತಿ, ಯಾವುದು? ಕೂರಿಗೆ. ಕಳೆ ತೆಗ್ಯಾಕ ನಾಲ್ಕೈದು ಅದಾವ. ನೇಗಲ್ ಕಳೆ ತೆಗಿಬೇಕು, ಗಳೆ ಹೊಡೆಯೋದೆಲ್ಲ ಹೊಲಸ್ ತೆಗ್ಯಾಕ, ಎಡಿ ಹೊಡ್ಯಾಕ. ಅಂದ್ರ ಕೆಟ್ಟದ್ದು ತೆಗ್ಯಾಕ ಬಹಳ ಸಾಮಾನು ಅದಾವ, ಚಲೋದ್ ಬಿತ್ತಕ್ಕಿರೋದು ಒಂದೇ ಸಾಮಾನು. ಹಂಗ ಇವೆಲ್ಲ ಪುರಾಣಗಳು ಎದಕ್ಕಂದ್ರ ನಮ್ಮ ಮನಸ್ಸಿನೊಳಗಿಂದ ಒಂದಿಷ್ಟು ಕಳೆ ಹೊಲಸೈತಲ್ಲ, ಇದನ್ನೆಲ್ಲ ಸ್ವಚ್ಛ ಮಾಡುವ ನೇಗಿಲಿದ್ದಂಗೆ ಇದು ಪುರಾಣ ಅಂದ್ರೆ ಸ್ವಚ್ಛ ಮಾಡ್ತೈತಿ ಮನಸ್ಸು.
ಅದಕ್ಕೆ ಒಂದಿಷ್ಟು ಏನ್ ಚಲೋದ್ ಹೇಳ್ತಾರ ಅದನ್ನ ತಲೆಯಾಗ ಇಟ್ಕೊಂಡು ಹೋಗ್ಬೇಕು ಮನುಷ್ಯ. ಚಲೋದ ತಲೆಯಾಗ ಇಟ್ಕೊಂಡು ಹೋಗ್ಬೇಕು. ನಾವು ಚಲೋ ತಲೆಯಾಗ ಇಟ್ಕೊಳ್ಳೋದಿಲ್ಲ. ಭಾಳ ಯಾರು ಏನ್ರ ಕಟ್ಟಿ ಕುಂತವ್ರ ಅಂದ್ರ ಅದನ್ನ ತಲೆಯಾಗ ಇಟ್ಕೊಂಡು ಬದುಕ್ತೀವಿ. ಈಗ ತಾಯಂದಿರೋದಿಲ್ಲ, ಅವ್ರ ತವ್ರ ಮನೆಯವ್ರು ಏನೋ ಅಂದಿರ್ತಾರ, ಅವ್ರ ತವ್ರ ಮನೆಯವ್ರ ಯಾವಾಗೂ ಅಂದಾರ, ಅವ್ರ ತಲೆಯಾಗ ಇಟ್ಕೊಂಡು ಅವರೆಲ್ಲ ಮಂದಿ ಮುಂದೆ ಹೇಳ್ತಿರ್ತಾರ, ಅವ್ರ ಸ್ನೇಹಿತೆಯರ ಮುಂದೆ ಹೇಳ್. ಈಗ ನಮ್ಮ ತವ್ರ ಮನೆಯವ್ರು ಇಂಥದೊಂದು ಶಬ್ದ ಹೇಳ್ಯಾರ, 10 ವರ್ಷ ಆತ್ ನೋಡು, ಅವ್ರು ಹೊಸ್ತಲ ತೊಳೆದಿಲ್ಲ ನಾನು. ಇವ್ರು ಅಂತಿರ್ತಾರ 10 ವರ್ಷ ಆತು ಆ ತವ್ರ ಮನೆಯವ್ರ ಹೊಸ್ತಲ ತೊಳೆದಿಲ್ಲ ಅಂತ ಇವ್ರು ಅಂತಿರ್ತಾರ. ಅವ್ರ ತವ್ರ ಮನೆಯವ್ರು ಅಂತಾರ ಬಾಳ ಚಲೋ ಆತ 10 ಹೊಸ ಸೀರೆ ಉಳ್ದು ನಮ್ಮ ಅಂತ ಅವ್ರ ಅಂತಿರ್ತಾರ. ಅನ್ನೋದಿಲ್ಲ. ಅಂದ್ರೆ ಕೆಟ್ಟದ್ದು ಬಹಳ ತಲೆಯಾಗ ಇಟ್ಕೊಂಡು ಬದುಕ್ತಾನೆ ಮನುಷ್ಯ, ಚಲೋದ ತಲೆಯಾಗ ಇಟ್ಕೊಂಡು ಬದುಕೋದು. ಒಂದು ಕೇಳಿ ಹೊಟ್ಟೆಸ್ತೈತೆ ನಿಮಗೆ ಒಂದ್ ಸಣ್ಣ ಕತೆ ಹೇಳ್ತೇನೆ ಕೇಳಿ, ಚಂದ ಐತಿ. ಮನುಷ್ಯ ಚಲೋದ ತಲೆಯಾಗ ಇಟ್ಕೊಂಡು ಬದುಕ್ಬೇಕು, ಕೆಟ್ಟದ್ದು ತಲೆಯಾಗ ಇಟ್ಕೊಂಡು ಬದುಕಬಾರ್ದು. ಒಂದು ದಾರಿ, ಆ ದಾರಿಗೊಂದು ಮಾವಿನ ಗಿಡ ಇತ್ತು. ಈ ಬ್ಯಾಸಿಗೆ ಮಾವಿನ ಹಣ್ಣಿನ ಸುಗ್ಗಿ ಮಾವಿನ ಹಣ್ಣು ಬಿಟ್ಟಿತ್ತು. ಒಬ್ಬ ಮನುಷ್ಯ ಹೋದ್ನಂತ, ಹೋಗಿ ಒಂದ್ ಚಲೋ ಕಲ್ ತಗೊಂಡು ಗಿಡಕ್ಕೆ ಹೋದ, ಅದು 2 ಹಣ್ಣು ಕೊಡ್ತು. ಮತ್ತೆ ಹೋದ, ಮತ್ತೊಂದು ಕಲ್ಲು ಹೋಗದ, ಮತ್ತೆರಡು ಹಣ್ಣು ಕೊಡ್ತು, ತಿಂದ. ಹಣ್ಣು ಎಷ್ಟು ರುಚಿ ಇದ್ದು ಅಲ್ಲ, ಸಮಾಧಾನ ಆಗ್ಲಿಲ್ಲ. ಮತ್ತೊಂದು ಕಲ್ಲು ತಗೊಂಡು ಹೋಗ, ಮತ್ತೆ ಕಲ್ಲು ಹೋಗದ ಹಣ್ಣಿನ ಗಿಡಕ್ಕೆ, ಅದು ಮತ್ತೆರಡು ಹಣ್ಣು ಕೊಡ್ತು. ಅವ ಮನುಷ್ಯ ಮಾವಿನ ಹಣ್ಣಿನ ಗಿಡದ ಹತ್ರ ಹೋದ್ನಂತ, ಹೋಗಿ ಕೇಳದ್ನಂತ ಅದು, ಅಲ್ಲ ಎಷ್ಟು ಸಲ ಕಲ್ಲು ಒಗದೀನಿ, ನಮ್ಮ ಮನುಷ್ಯರಿಗೆ ಹಿಂಗೆ ಸುಮ್ಮನೆ ಕಣ್ಣು ಬಿಟ್ರೆ ಕಣ್ಣ ಕಿತ್ತಾರ, ನಿನಗೆ 3 ಸಲ ಕಲ್ಲು ತೊಗೊಂಡು ಒಗದೀನಿ, ಇಷ್ಟು ಸಲ ಕಲ್ಲು ತೊಗೊಂಡು ಒಗದ್ರು ಏಕೆಟ್ ಕೆಟ್ ಕೆಟ್ ಇಲ್ಲಿ ಕೆಟ್, ಇಷ್ಟು ಸಲ ಕಲ್ಲು ತೊಗೊಂಡು ಒಗದೇನಿ ನಿನಗ, ಕಲ್ಲು ತೊಗೊಂಡು ಒಗದ್ರು ನೀ ತಪ್ಪು ತಿಳ್ಕೊಳ್ಳಿಲ್ಲೇನು, ನಿನ್ನ ಮನಸ್ಸಿಗೆ ನೋವಾಗ್ಲಿಲ್ಲೇನು ಅಂತ ಮನುಷ್ಯ ಕೇಳ್ದ. ಅವಾಗ ಮಾವಿನ ಗಿಡ ಹೇಳ್ತಂತಿಲ್ಲ, ನಮ್ಮವ್ವ ಹೇಳ್ಯಾಳ ನನಗೆ, ನಮ್ಮವ್ವ ಏನ್ ಹೇಳ್ಯಾಳ ಅಂದ್ರ, ನೋಡು, ಏ ಕೇಳಿ ಇಲ್ಲಿ ಕೇಳಿ, ಏ ಇರ್ಲಿ ಬಿಡ, ಏ ಇರ್ಲಿ ಬಿಡ, ಏನಾಗ ಒಂದ ನಿಮಿಷ ಮುಗಿಸ್ತೇನೆ. ಈ ಕತೆನೂ ಮುಗಿಯಾಕ ಬಂದೈತಿ, ನಿಮ್ ಕತೆನೂ ಮುಗ್ದೈತಿ. ಈಗ ಬಳತನ ಇನ್ನೂ ಹೋಗಿ ಅಡಿಗೆ ಗಿಡಿಗೆ ಮಾಡೋದ ಚಂದ ಕೇಳ್ಬೇಕಂತ. ಮನುಷ್ಯ ಕಲ್ಲು ತೊಗೊಂಡು ಹೋಗದ್ನಲ್ಲ ಮಾವಿನ ಗಿಡಕ್ಕೆ, ಒಂದ್ ಸಲ ಒಗದ್, ಎರಡ್ ಸಲ ಒಗದ್, ಮೂರ್ ಸಲ ಕಲ್ಲು ತೊಗೊಂಡು ಒಗದ, ಅದು ಎರಡೆರಡು ಹಣ್ಣು ಕೊಡ್ತು. ತಿಂದ ಮನುಷ್ಯ ಗಿಡಕ್ಕೆ ಹೋಗಿ ಕೇಳದ್ನಂತ, ಅಲ್ಲ ಇಷ್ಟು ಸಲ ಕಲ್ಲು ಒಗದೆ ನಿನ್ನ ಮನ್ಸಿಗೆ ನೋವಾಗಿಲ್ಲ, ಮೂರ್ ಸಲ ನಿನಗೆ ಕಲ್ಲು ತೊಗೊಂಡು ಒಗದೆ ನಿನ್ನ ಮನ್ಸಿಗೆ ನೋವಾಗಿಲ್ಲ. ಮಾವಿನ ಗಿಡ ಹೇಳತ್ತಂತಿಲ್ಲ, ನಮ್ಮವ್ವ ಹೇಳ್ಯಾಳ ನನಗೆ. ಏನ್ ಹೇಳ್ಯಾಳ ಅಂದ್ರ, ತಮ್ಮ ನೀ ಊರಾಗ ಬೆಳೆದು ದೊಡ್ಡವ ಅಂದ್ರೆ ಕಲ್ಲು ಒಗ್ಯಾವ್ರು ಭಾಳ ನಿನಗೆ. ಊರಾಗ ನೀ ಬೆಳೆದು ದೊಡ್ಡವ ಆದ್ರ ಕಲ್ಲು ಒಗ್ಯಾವ್ರು ಭಾಳ. ನಿನ್ನ ಜೀವನ ಚಲೋ ಆಗ್ಬೇಕಾಗಿದ್ರೆ ನಿನಗೆ ಯಾರ ಕಲ್ಲು ಒಗಿಲಿ, ಕಲ್ಲು ಒಗದವರಿಗೆಲ್ಲ ಎರಡು ಚಲೋ ಹಣ್ಣು ಕೊಟ್ಕೊಂತ ಹೋಗು, ನಿನ್ನ ಜೀವನ ಸಾರ್ಥಕ. ನಿನಗೆ ಯಾರ ಕಲ್ಲು ಒಗಿಲಿ, ಕಲ್ಲು ಒಗದವ್ರಿಗೆಲ್ಲ ಎರಡು ಚಲೋ ಹಣ್ಣು ಕೊಡು, ನಿನ್ನ ಜೀವನ ಸಾರ್ಥಕ ಆಗ್ತೈತೆ ಅಂತ ನಮ್ಮವ್ವ ಕಲಿಸಿದ ನೀತಿಯ ಪಾಠ ಇದು. ಎಷ್ಟು ಚಲೋ ಮಾತು. ಅದಕ್ಕೆ ಬಹಳ ತಲೆಯಾಗ ಕೆಟ್ಟದ್ದಿಟ್ಕೊಂಡು ಬದುಕುವುದಲ್ಲ. ಚಲೋ ಚಲೋ ಎರಡು ಮಾತ ನೋಡಿ, ಇಷ್ಟು ಪುರಾಣ ಪ್ರವಚನ ಇಲ್ಲಿ ನಡೀತೈತಿ, ಚಂದ ಕೇಳೋದಷ್ಟೆ. ಪುರಾಣ ನಡೀತು ಅಂದ್ರೆ ಯಾರೋ ನಮ್ಗೆ ಯಾಕೆ ಕರ್ದಿಲ್ಲ, ನಿಮ್ಗೆ ಯಾಕೆ, ಕೂಡಿ ಮಾಡಬೇಕು. ಎಲ್ಲ ಮನಸ್ತಾಪಗಳು ಬದಿಗೊತ್ತಬೇಕು. ಇದು ಊರಿನ ಕೆಲಸ, ಊರಿನ ವೈಭವ ಇದು. ನಿಮ್ಮ ಊರಿನ ವೈಭವ ಏನು ಅಂದ್ರೆ ನೋಡ್ರಿ, ಎಲ್ಲ ಈಗ ಸುಮಾರು ನಾ ತೇರ್ ಮಾಡಿಸಿ ಎಷ್ಟು ವರ್ಷ? 8 ವರ್ಷ. ಎಷ್ಟು ದೊಡ್ಡ ತೇರ್ ಮಾಡಿಸಿದ್ರಿ, ಎಷ್ಟು ಊರಿನ ವೈಭವ ಅಲ್ಲ ಖಳ ಅಂದ್ರೆ. ಅಲ್ಲಿ ತೇರ್ನ್ಯಾಗ ಕುಂತಿದ್ದು ದೇವ್ರ ಮೂರ್ತಿ ಅಲ್ಲ, ನಿಮ್ಮ ಇಡೀ ಊರಿನ ಎಲ್ಲಾ ಜನರ ಒಗ್ಗಟ್ಟಿನ ಒಂದು ಭಕ್ತಿನ ತೇರ್ನ್ಯಾಗ ಐತಿ. ಹಾಗೆ ಎಲ್ಲರೂ ಕೂಡಿ ಒಳ್ಳೆಯ ಕೆಲಸಗಳನ್ನು ಮಾಡೋದು, ಊರು ಕಟ್ಟೋದು, ನಮ್ಮ ಊರು ಹೆಂಗೆ ಬೆಳೆಸಬೇಕು ಅನ್ನೋದು, ಇದು ಎಲ್ಲರ ಗಮನ ಇರಬೇಕು ಇದ್ರ ಬಗ್ಗೆ. ಅಂದಾಗ ಊರುಗಳು ಬೆಳಿತಾವ. ಖುಷಿ ಆತ್ ನಿಮ್ಮ ಊರನ ಹಿರಿಯರು ಏ ಸಲ ಬಂದಾಗ ನೋಡ್ತೀನಿ ನೋಡ್ತೀನಿ ಅಂತೈತಿ. ನಿನ್ನೆ ಹಂಗ ಎಲ್ಲೋ ಬಂದ ಕೂಡಲೇ ಅವ್ರು ಕೇಳೋದಕ್ಕಿಂತ ಮೊದ್ಲ ಹೇಳ್ಬಿಟ್ಟು ನಾನು ನಾಳೆ ಬರ್ತೀನಿ ಅಂತ. ಸಂತೋಷ ಅನಿಸ್ತೈತಿ, ಭಕ್ತಿ ಇದೆ, ಶ್ರದ್ಧೆ ಇದೆ. ಹೀಗೆ ಬೆಳೀತಾ ಹೋಗೋದು. ಚಂದ ಊರು ಬೆಳೆದ್ರೆ ಆ ಸಂತೋಷವೇ ಬೇರೆ. ಅದಕ್ಕೆ ಏನ ಊರಿನ ಕೆಲಸ ಇರಲಿ, ಯಾವ ಮನಸ್ತಾಪಗಳಾಗದಂಗೆ ಎಂದೂ ಪುರಾಣಕ್ಕ ಜಾತ್ರೆಗೆ ಪಟ್ಟಿ ಕೇಳಬಾರ್ದು, ನೀವ ತಂದು ಕೊಡ್ಬೇಕಷ್ಟೇ. ಇದನ್ನು ಕಲಿಬೇಕು, ಇದು ಸಂಸ್ಕಾರ ಕಲಿಬೇಕು. ಮನೆ ಮನೆ ಅಡ್ಡಾಡೋದಲ್ಲ. ಸುಮ್ ಪುರಾಣ ಹಚ್ಚಿದ್ರೆ ನೀವ ಬರ್ತಿರ್ಬೇಕು, ಬರಸ್ತಿರ್ಬೇಕು. ಭಾಳ ದೇವ್ರ ಕೊಟ್ಟ ಕೊಟ್ರಿ ಬೊಂದೆ ಮಾಡ್ರಿ. ಏನೋ ನಮ್ಮ ಊರಾಗ ಒಂದ 100 ರೂಪಾಯಿ ಕೂಡೈತೆ ಅಂದ್ರೆ ಅಂಬಲಿ ಮಾಡ್ರಿ ಅಷ್ಟೇ. ಎಷ್ಟಾಗೈತಿ ಅಷ್ಟ್ರೊಳಗೆ ಮಾಡೋದು, ಯಾರಿಗೆ ಕೇಳೋದಲ್ಲ, ಬಿಡುದಲ್ಲ. ಎಲ್ಲರೂ ಮತ್ತೆ ಕೇಳೇ ಇಲ್ಲ ಅಂತ ಕೊಡೋದು ಬಿಡಬಾರ್ದು. ತಂದು ಮುಟ್ಟಿಸ
ಯಾರೋ ಪಟ್ಟಿ ಕೇಳೋದು
ಇಲ್ಲಿ ನಮ್ಮಲ್ಲಿ ಅದ ಪದ್ಧತಿ ಇಲ್ಲಿ
ಬೆಸ್ಟ್.
ಹುಡುಗಿ ಅವ್ರು ಎಷ್ಟು ಕೊಟ್ಟಿರ್ತಾರೆ ಅಷ್ಟು.
ಕೇಳಿಲ್ರಿ, ಅವರ ಬಂದು ಬರ್ತಾರೆ.
ಇದೇ ಮಾಡಲ್, ಇದನ್ನ ಎಲ್ಲ ಊರಾಗ ಕಲಿಸೋದಷ್ಟೇ. ನಿಮ್ಮ ಊರಿನ ಮಾಡಲ್ ಇದು.
ಇದೇ ಸಂಸ್ಕಾರ ಬೆಳೆಸೋದು. ಸುಮ್ಮ ಕೈ ಮುಚ್ಚಿ ಕೊಡೋದು, ತಾಟಿನ ತುಂಬಾ ಹಿಡ್ಕೊಂಡು ಉಣ್ಣೋದಷ್ಟೇ. ಚಂದ ಉಂಡು ತಿಂದು ಜಾತ್ರೆ ಮಾಡ್ರಿ, ಊರು ಬೆಳೀಲಿ, ನಿಮ್ಮ ಸಂತೋಷವೇ ನಮ್ಮ ಸಂತೋಷ ಅಷ್ಟೆ. ತಮಗೆಲ್ಲ ಒಳ್ಳೇದಾಗ್ಲಿ ಅಂತ ಹಾರೈಸಿ ಕುಂತಲ್ಲೇ ಕೈ ಮುಗಿರಿ, ಹೋಗಕ್ ದಾರಿ ಬಿಡ್ರಿ, ನನ್ ಪೂಜೆ ಆಗೈತಿ, ಮತ್ತೆ ಇನ್ನೊಮ್ಮೆ ಬರ್ತೇನೆ. ಇವತ್ತು ಬಂದಿದ್ದು ಬಹಳ ಸಂತೋಷ ಆಯ್ತು. ಯಾಕಂದ್ರೆ ಒಮ್ಮೆ ತೇರಿಗೆ ಬಂದಿದ್ದು, ಆಮೇಲೆ ಯಾವಾಗ ಒಂದ್ ದಿವ್ಸ ಹಂಗ ಊರಾಗ ಹೋದೆ, ನಿಮ್ಮನ್ನೆಲ್ಲ ನೋಡಿ ಬಹಳ ಸಂತೋಷ ಆಯ್ತು. ಗವಿಸಿದ್ದನ ಕೃಪಾ ಸದಾ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಹಾರೈಸಿ.